ಹರಿ ಓಂ. ಇದಂ Vishnu ಚಕ್ರಮೇ ತ್ರೇಧಾ ನಿದಧೀಪದಂ ಸಮೂಲ್ಯಮಸ್ಯ ಪಾಂಸುರೇ. ಹೀಗಂದ್ರೆ ಬ್ರಹ್ಮ
ಬ್ರಹ್ಮಾಂಡವನ್ನು ಮೂರು ಪ್ರಕಾರವಾಗಿ ರಚಿಸಿದ್ದಾನೆ ಪರಮಾತ್ಮನು. ಭೂಲೋಕ, ಅಂತರಿಕ್ಷ ಹಾಗೂ ದ್ಯುಲೋಕವನ್ನು ರಚಿಸಿದ್ದಾನೆ. ಸಮೂಲ್ಯ ಮತ್ಸ್ಯಪಾಂಸರೆ ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ಕಣಗಳಿಂದ ಹಿಡಿದು ಅತಿ ಹೆಚ್ಚಿನದಾದ್ದು ಸೃಷ್ಟಿಸಿದ್ದಾನೆ ಎಂಬುದಾಗಿ ಈ ಮಂತ್ರದ ಒಂದು ಅರ್ಥ. ಹಾಗಾದರೆ ಇನ್ನು ಮುಂದೇನನ್ನು ಸೃಷ್ಟಿಸಿದ್ದಾನೆ ಎಂಬುದಾಗಿ ತಿಳಿಯೋಣ. ಹರಿ ಓಂ. ನಿಮ್ಮೆಲ್ಲರಿಗೂ ನನ್ನ ನಮನಗಳು.
ಅಭ್ಯ ಆಸೀದಂತರಿಕ್ಷಂ ಶೀರ್ಷ್ಣೋಧ್ಯೌ ಸಮವರ್ತತ ಪದ್ಭ್ಯಾಂ ಭೂಮಿರ್ದಿಶ ಶ್ರೋತ್ರ ತಥಾ ಲೋಕಾಹುಂ ಅಕಲ್ಪಯನ್.
ಹಾಗಾದರೆ ಮಾನವರೇ, ಹೇಗೆ ಪುರುಷನಾದ ಆ ಪರಮಾತ್ಮನು ನಾಭ್ಯ ಅವಕಾಶ ರೂಪ ಮಾಧ್ಯಮ ಸಾಮರ್ಥ್ಯದಿಂದ, ನಾಭ್ಯ ಅಂದರೆ ಹೊಕ್ಕಳವನ್ನು, ನಾಭ್ಯ ಸಾಮರ್ಥ್ಯದಿಂದ ಅಂತರಿಕ್ಷಂ ಆಸೀತ್, ಅಂತರಿಕ್ಷವು ಆಸೀತ್ ಇದೆ, ಉತ್ಪನ್ನವಾಗಿದೆ ಎಂಬುದಾಗಿ. ಲೋಕಗಳ ಮಧ್ಯೆ ಇರುವ ಆಕಾಶವೂ ಉಂಟಾಯಿತು. ಹಾಗಾಗಿ ನಾಭ್ಯ, ಅವನ ಪರಮಾತ್ಮನ ನಾಭಿಯಿಂದ ಅಂತರಿಕ್ಷವು ಉತ್ಪನ್ನವಾಯಿತು. ಶೀರ್ಷ್ಣ, ಶಿರ್ ಶಿರಸ್ ಅಂದರೆ ತಲೆ, ಶಿರಸ್ಸಿಗೆ ಸಮಾನವಾಗುವ ಉತ್ತಮ ಸಾಮರ್ಥ್ಯದಿಂದ ದ್ಯೌ, ದ್ಯೌ ಅಂದರೆ ದ್ಯುಲೋಕ, ಸೂರ್ಯಚಂದ್ರಾದಿಗಳಿರುವುದು, ಪ್ರಕಾಶಯುಕ್ತ ಲೋಕವು ಉಂಟಾಯಿತು ಎಂಬುದಾಗಿ. ಪದ್ಭ್ಯಾಂ ಭೂಮಿಗೆ, ಪೃಥಿವಿಗೆ ಕಾರಣವಾದ ಸಾಮರ್ಥ್ಯದಿಂದ ಭೂಮಿ ಭೂಮಿಯು ಸಂ ಅವರ್ತಥ ಚೆನ್ನಾಗಿ ನೆಲೆಸಿತು. ಪಾದಗಳಿಂದ ಇದಾಗಿ, ಪರಮಾತ್ಮನ ಪಾದಗಳಿಂದ ಇದಾಗಿ ಭೂಮಿಯು ಸಮವರ್ತತ ಚೆನ್ನಾಗಿ ನೆಲೆಸಿತು. ಶ್ರೋತ್ರಾತ್ ಅವಕಾಶ ರೂಪ ಸಾಮರ್ಥ್ಯದಿಂದ ದಿಶಾ ಪೂರ್ವಾದಿ ದಿಕ್ಕುಗಳು, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಎಂಬ ದಿಕ್ಕುಗಳು ಅಕಲ್ಪಯನ್ ಊಹಿಸಲ್ಪಟ್ಟವು ಎಂಬುದಾಗಿ. ತಥಾ ಹಾಗೆಯೇ ಪರಮಾತ್ಮನ ಸಾಮರ್ಥ್ಯದಿಂದ ಲೋಕಾನಿತರ ಲೋಕಗಳು ಉತ್ಪನ್ನವಾದವೆಂದು ಗ್ರಹಿಸಿರಿ, ಅಂದರೆ ತಿಳ್ಕೊಳ್ಳಿ, ಇತರ ಲೋಕಗಳು ಕೂಡ ಉತ್ಪನ್ನವಾದ ಎಂಬುದನ್ನು ತಿಳಿಯಿರಿ ಎಂಬುದಾಗಿ. ಭಾವಾರ್ಥ ಮಾನವರೇ, ಈ ಸೃಷ್ಟಿಯಲ್ಲಿ ಕಾರ್ಯರೂಪವಾದ ಯಾವ ವಸ್ತುಗಳಿರುವವೋ, ಯಾವುದನ್ನು ಸೃಷ್ಟಿಸಲ್ಪಟ್ಟಿದೆಯೋ ಪರಮಾತ್ಮನು, ಅವೆಲ್ಲವೂ ವಿರಾಟ್ ರೂಪ ಕಾರ್ಯ ಕಾರಣಗಳ ಅವಯವ ರೂಪಗಳೆಂದು ಗ್ರಹಿಸಬೇಕು. ಯಾವ ಸೃಷ್ಟಿಯ ಮೊದಲು ಪರಮಾತ್ಮನ ವಿರಾಟ್ ರೂಪವನ್ನು ತಾಳ್ತಾನೋ ಅವನ ಅವಯವಗಳೆಂದು ತಿಳಿಯಬೇಕು ಎಂಬುದಾಗಿ ಈ ಮಂತ್ರದ ಒಂದು ಅರ್ಥ. ತದನಂತರ
ತ್ವಷ್ಟರೂಪಾಣಿ ಹಿ ಪ್ರಭು ಪಶೂನ್ ವಿಶ್ವಾಹಂ ಸಮಾನಜೆ ತೇಷಾಂ ನಾಸ್ಪಾತಿ ಮಾಯಜ.
ಹಾಗಂದರೆ ಮಾನವರೇ, ತ್ವಷ್ಟ ಜಗ ಸೃಷ್ಟಿಯನ್ನು ಮಾಡುವ ಶಿಲ್ಪಿ ಪರಮಾತ್ಮನು, ಪ್ರಭು ಸಮರ್ಥನ ಸಮರ್ಥನಾದ ಕವೀಶ್ವರನು ಪರಮಾತ್ಮನು ಈ ವಿಶ್ವಾನ್ ಬ್ರಹ್ಮಾಂಡದ ಎಲ್ಲ ಪಶು ಗಾವಾದಿ ಪಶುಗಳನ್ನು, ರೂಪಾಣಿ ವಿವಿಧ ರೂಪಗಳಿರುವ ಸ್ಥೂಲ ವಸ್ತುಗಳನ್ನು ಸಮಾನಜಿ ಉತ್ತಮ ರೀತಿಯಲ್ಲಿ ಸೃಷ್ಟಿಸಿರುವನು. ತೇಷಾಂ ಅವುಗಳ ಸ್ಪಾತಿಂ ಏಳಿಗೆಯನ್ನು ಮಾಡುತ್ತಾ ಈಶ್ವರನು ನಾ ನಮ್ಮ ಏಳಿಗೆಯನ್ನು ಮಾಡುತ್ತಾ ಆಯಜ ಉತ್ತಮ ರೀತಿಯಲ್ಲಿ ಮಾಡಲಿ ಎಂಬುದಾಗಿ ಪರಮಾತ್ಮನನ್ನು ಪ್ರಾರ್ಥಿಸಬೇಕು. ಹೀಗೆ ಸೃಷ್ಟಿಯನ್ನು ಮಾಡಿದೆಯಾ, ನಮ್ಮನ್ನು ಉದ್ಧಾರ ಮಾಡಪ್ಪ ಪರಮಾತ್ಮ ಅಂತ ಪ್ರಾರ್ಥನೆಯನ್ನು ಮಾಡಬೇಕು. ಅರ್ಥ: ಪರಮಾತ್ಮನು ಇಂದ್ರಿಯಗಳಿಗೆ ಅಗೋಚರವಾದ ಅತಿ ಸೂಕ್ಷ್ಮ ಕಾರಣದಿಂದ ಕಾರ್ಯರೂಪವಾದ ಕಾರ್ಯರೂಪನಾಗಿದ್ದಾನೆ. ಚಿತ್ರ ವಿಚಿತ್ರಮಯವಾದ ಕಾರ್ಯ ಪ್ರಪಂಚವನ್ನು ಸೃಷ್ಟಿಸಿ ಅವುಗಳ ರಕ್ಷಣೆ ಪೋಷಣೆ ಮಾಡುತ್ತಾನೆ. ತದನಂತರ ಅವನ ಸೃಷ್ಟಿಯ ಅಂಶವಾದ ನಾವೂ ಸಹ ಹಾಗೆ ನಾವು ಸೃಷ್ಟಿಸಲ್ಪಟ್ಟಿದ್ದೇವೆ. ಆ ವಸ್ತುಗಳನ್ನು ಉಪಯೋಗಿಸಿಕೊಂಡು ಉತ್ತಮ ರೀತಿಯಲ್ಲಿ ಬದುಕನ್ನು ನಡೆಸಬೇಕೆಂಬುದಾಗಿ ಈ ಮಂತ್ರದ ಭಾವಾರ್ಥ. ಹರಿವು. ತದನಂತರ ಪರಮಾತ್ಮನ ಅವಯವಗಳಿಂದ ಏನನನ್ನ ಸೃಷ್ಟಿಸಲ್ಪಟ್ಟಿದೆ ಎಂಬುದಾಗಿ ತಿಳಿಯೋಣ.
ಸಾವ ಅಹಂನೋ ಜಾಯತ ತಸ್ಮಾದ್ ಹರಜಾಯತ.
ಹಾಗಂದರೆ ಸಾವ ಅಹನ್ನಾಜಾಯತ, ಪರಮಾತ್ಮನು ಅಮರನಾಗಿದ್ದಾನೆ. ಪರಮಾತ್ಮನು ಅಮರನಾಗಿರುವುದರಿಂದ ತಸ್ಮ ಆಹ ಅಜಾಯತ, ಅವನಿಂದಲೇ ಹಗಲು ಉಂಟಾಗುತ್ತದೆ. ಪರಮಾತ್ಮನ ಹುಟ್ಟು ಸಾವುಗಳಿಲ್ಲ, ಆದ ಕಾರಣದಿಂದ ಹಗಲು ರಾತ್ರಿಗಳು ಉಂಟಾಯಿತು ಎಂಬುದಾಗಿ.
ಸಾವೈ ರಾತ್ರ್ಯ ಅಜಾಯತ ತಸ್ಮಾದ್ ರಾತ್ರಿ ರಜಾಯತ.
ಸಾವೈ ರಾತ್ರಿಯ ಅಜಾಯತ, ಪರಮಾತ್ಮನು ಸರ್ವಧಾತೃವಾಗಿದ್ದಾನೆ. ಹಾಗೂ ತಸ್ಮಾತ್ ಧಾತೃ ಒಂದು ಕೊಡ್ತಕ್ಕಂಥವ್ರು, ದಾನವನ್ನು ಮಾಡ್ತಕ್ಕಂಥವ್ರು ಧಾತೃವಾಗಿದ್ದಾನೆ. ಹಾಗೂ ತಸ್ಮಾತ್ ರಾತ್ರಿ ಅಜಾಯಿತ, ರಾತ್ರಿಯು ಹುಟ್ಟುತ್ತದೆ, ಅವನಿಂದಲೇ ಸೃಷ್ಟಿಸಲ್ಪಟ್ಟಿದೆ ಎಂಬುದಾಗಿ.
ಸಾವ ಅಂತರಿಕ್ಷಾದ ಜಾಯತ ತಸ್ಮಾದ್ ಅಂತರಿಕ್ಷಾದ ಜಾಯತ.
ಹಾಗಂದ್ರೆ ಸಾವ ಅಂತರಿಕ್ಷಾದ ಜಾಯತ, ಪರಮಾತ್ಮನು ಅಂತರ್ದ್ರಷ್ಟನಾಗಿದ್ದಾನೆ. ಅಂತರ್ದ್ರಷ್ಟದ ಸಕಲ ಜೀವರಾಶಿಗಳಲ್ಲೂ ಇದ್ದಾನೆ, ಎಲ್ಲ ಜಡ ಚೇತನ ಎಲ್ಲದರಲ್ಲೂ ಇದ್ದಾನೆ, ಅಂತರ್ದ್ರಷ್ಟನಾಗಿದ್ದಾನೆ. ತತ್ಮ ಆದ ಕಾರಣದಿಂದ ಅಂತರಿಕ್ಷ ಅಜಾಯಿತ, ಅಂತರಿಕ್ಷವು ಅವನಿಂದಲೇ ಅಭಿವ್ಯಕ್ತವಾಗಿದೆ, ಸೃಷ್ಟಿಸಲ್ಪಟ್ಟಿದೆ ಎಂಬುದಾಗಿ.
ಸ ವೈ ವಾಯೋರಜಾಯತ ತಸ್ಮಾದ್ ವಾಯುರಜಾಯತ. ಇದೇ ರೀತಿ
ಸಾವು ಅಜಾಯತ, ಆ ಪರಮಾತ್ಮನು ಪ್ರಾಣದಾಯಕನಾಗಿದೆ. ಸವರ ಸಕಲ ಜೀವರಾಶಿಗಳಿಗೂ ಪ್ರಾಣವನ್ನು ಕೊಡದ ಕೊಡುವಂತನಾಗಿದ್ದಾನೆ, ಹಾಗೆ ಪ್ರಾಣದಾಯಕನಾಗಿದ್ದಾನೆ. ತಸ್ಮಾತ್ ಆದ ಕಾರಣದಿಂದ
ವಾಯು ಅಜಾಯತ, ಅವನಿಂದಲೇ ವಾಯುವು ಉಂಟಾಗಿದೆ ಎಂಬುದಾಗಿ ತಿಳಿಯಿರಿ. ಸ ವೈ ದಿವ್ಯೋ ಅಜಾಯತ ತಸ್ಮಾದ್ಯೌರದ್ಯಜಾಯತ. ಹಾಗಂದರೆ
ನ ಸಾವೈ ನಿಶ್ಚಯವಾಗಿಯೂ ಸ ಪರಮಾತ್ಮನು ದಿವ ಅಜಾಯತ ಪ್ರಕಾಶ ಸ್ವರೂಪನಾಗಿದ್ದಾನೆ. ಆದ ಕಾರಣದಿಂದ
ದ್ಯುಲೋಕದ ಸೂರ್ಯಚಂದ್ರಾದಿಗಳು ದ್ಯುಲೋಕವು ತಸ್ಮಾತ್ ಆದ ಕಾರಣದಿಂದ ತಸ್ಮಾತ್ ಅವನಿಂದಲೇ ಅಧಿ ಅಜಾಯತ ಉಂಟಾಗಿದೆ ಎಂಬುದಾಗಿ ತಿಳಿಯಿರಿ. ಸ ವೈ ದಿಗ್ಭ್ಯೋ ಅಜಾಯತ ತಸ್ಮಾದಿಶೋ ಅಜಾಯಂತ.
ಸಾವೈ ದಿಗ್ಭ್ಯ ಅಜಾಯ, ಪರಮಾತ್ಮನು ದಿಗ್ ದಿಗಂತಗಳನ್ನು ವ್ಯಾಪಕನಾಗಿದ್ದಾನೆ, ಬ್ರಹ್ಮಾಂಡವನ್ನೇ ಆವರಿಸಿಕೊಂಡಿದ್ದಾನೆ, ದಿಗ್ ದಿಗಂತಗಳನ್ನು ಬ್ರಹ್ಮಾಂಡವನ್ನೇ ಆವರಿಸಿಕೊಂಡಿದ್ದಾನೆ. ಆದ ಕಾರಣದಿಂದ ದಿಶಾ ದಿಕ್ಕುಗಳು ತಸ್ಮಾತ್ ಅಜಾಯತ, ಆದ ಕಾರಣದಿಂದ
ಇಂದಲೇ ದಿಕ್ಕುಗಳು ಕೂಡ ಉಂಟಾದವು ಎಂಬುದಕ್ಕೆ ತಿಳಿಯಿರಿ. ಸ ವೈ ಭೂಮೇರಜಾಯತ ತಸ್ಮಾತ್ ಭೂಮೇರಜಾಯತ. ಹಾಗಂದರೆ
ಸ ಸಾವೈ ಅವನು ಖಂಡಿತವಾಗಿಯೂ ಭೂಮಿ ಅಜಾಯತ ಸತ್ಯ ಸ್ವರೂಪನಾಗಿದ್ದಾನೆ. ಪರಮಾತ್ಮನು ಸತ್ಯ ಹಾಗೂ ಧರ್ಮದ ಸ್ವರೂಪವಾಗಿದ್ದಾನೆ. ಹಾಗೂ ತಸ್ಮಾತ್ ಅವದ ತಸ್ಮಾತ್
ಅಜಾಯತ ಅವನಿಂದಲೇ ಆದ ಕಾರಣದಿಂದ ಭೂಮಿಯು ಉಂಟಾಗಿದೆ ಎಂಬುದಾಗಿ ತಿಳಿಯಿರಿ. ಸ ವ ಅಗ್ನಿರಜಾಯತ ತಸ್ಮಾದಗ್ನಿರಜಾಯತ.
ಸಾವ ಅಗ್ನಿ ಅಜಾಯತ, ಪರಮಾತ್ಮನು ತೇಜಸ್ವರೂಪನು. ಸೂರ್ಯ ತೇಜಸ್ಸಿದೆಯೇ ಹೇಗೆ, ಆ ತೇಜಸ್ವರೂಪದಿಂದಲೇ ಪರಮಾತ್ಮನು ಸೂರ್ಯನಿಗೆ ಬೆಳಕನ್ನು ಚೆಲ್ಲಲು ಅವಕಾಶವನ್ನು ಕೊಡ್ತಾನೆ. ಹಾಗಾಗಿ ಆ ತೇಜಸ್ವರೂಪವಾಗಿರುವುದರಿಂದ ಹಾಗೂ ತಸ್ಮಾತ್ ಆದ ಕಾರಣದಿಂದ
ಅಗ್ನಿ ಅಜಾಯತ, ಅಗ್ನಿಯು ಅವನಿಂದಲೇ ಉಂಟಾಗಿದೆ ಎಂಬುದಾಗಿ, ಸೃಷ್ಟಿಸಲ್ಪಟ್ಟಿದೆ ಎಂಬುದಾಗಿ ತಿಳಿಯಿರಿ. ಸಾವೋ ಅಧ್ಯೋ ಅಜಾಯತ ತಸ್ಮಾಧಾಪೋ ಅಜಾಯಂತ.
ಸಾವ ಅದ್ಯ ಅಜಾಯತ, ಅವನು ಪ್ರಳಯಕಾರಿಯಾಗಿದ್ದಾನೆ. ಹೇಗೆ ಸೃಷ್ಟಿಯನ್ನು ಮಾಡ್ತಾನೋ ಹಾಗೆ ಪ್ರಳಯವನ್ನು ಅವನೇ ಮಾಡ್ತಾನೆ, ಪ್ರಳಯಕಾರಿಯಾಗಿದ್ದಾನೆ. ಹಾಗಾಗಿ ಆಪ ಅಂದರೆ ಅದರಿಂದ
ಜಲಗಳು ತಸ್ಮಾದಜಾಯತ ಅವನಿಂದಲೇ ಹುಟ್ಟುತ್ತವೆ. ಜಲಗಳು ಅಂದರೆ ನೀರು, ಅವನಿಂದಲೇ ಹುಟ್ಟುತ್ತದೆ ಎಂಬುದಾಗಿ ತಿಳಿಯಿರಿ ಎಂಬುದಾಗಿ. ಸಾವೋರುಭ್ಯೋ ಅಜಾಯತ ತಸ್ಮಾದೃಚೋ ಅಜಾಯಂತ.
ಹಾಗಂದರೆ ಅನ್ವಯ ಸಾವ ಋಗ್ಭ್ಯೋ ಜಾಯತ, ಪರಮಾತ್ಮನು ಸ್ತುತ್ಯನಾಗಿದ್ದಾನೆ. ಅವನು ಅವನನ್ನು ಧ್ಯಾನ ಮಾಡಲು, ಸ್ತುತಿ ಮಾಡಲು, ಪ್ರಾರ್ಥನೆ ಮಾಡಲು ಯೋಗ್ಯನಾಗಿದ್ದಾನೆ. ಆದ ಕಾರಣದಿಂದ ರುಚ ಋಗ್ವೇದವು ತಸ್ಮಾದ ಅವನಿಂದ ಋಗ್ವೇದವು ಅಜಾಯತ ಅವನಿಂದಲೇ ಹುಟ್ಟು ಉಂಟಾಗಿದೆ. ಅಥವಾ ರುಚಗಳು ಅಂದರೆ ವೇದಗಳು ಜ್ಞಾನ ಸ್ವರೂಪನಾದ ಪರಮಾತ್ಮನಿಂದ ಪ್ರಕಟವಾದವು ಎಂಬುದಾಗಿ ತಿಳಿಯಿರಿ ಎಂಬುದಾಗಿ ಈ ಮಂತ್ರದ ಅರ್ಥ. ತದನಂತರ ಸ ವೈ ಯಜ್ಞಾದ ಅಜಾಯತ ತಸ್ಮಾದ್ ಯಜ್ಞೋ ಅಜಾಯತ. ಸ ವೈ ಸ ವೈ ನಿಶ್ಚಯವಾಗಿಯೂ ನಿಜವಾಗಿಯೂ ತಸ್ಮಾದ್ ಅಜಾಯತ ಪೂಜನೀಯನಾಗಿದ್ದಾನೆ. ಪರಮಾತ್ಮನು ಧ್ಯಾನ ಉಪಾಸನೆ ಮಾಡಲು ಪೂಜನೀಯನಾಗಿದ್ದಾನೆ. ತಸ್ಮಾತ್ ಅವನಿಂದ ಯಜ್ಞೋ ಅಜಾಯತ ಯಜ್ಞವು ಪ್ರಕಟವಾಗುತ್ತದೆ. ಪರಮಾತ್ಮನಿಂದಲೇ ಯಜ್ಞವು ಪ್ರಕಟವಾಗುತ್ತದೆ. ಅಥವಾ ಪರಮಾತ್ಮನು ಯಜ್ಞದಿಂದ ಪ್ರಕಟನಾಗುತ್ತಾನೆ, ಯಜ್ಞದಿಂದಲೂ ಪ್ರಕಟವಾಗುತ್ತಾನೆ ಪರಮಾತ್ಮನು. ಸರಿಯಾದ ಒಂದು ಹೋಮ ಹವನಗಳನ್ನು ಮಾಡಿದರೆ ಯಜ್ಞೋ ವೈ ಯಜ್ಞೋ ವೈ Vishnu ಅಂತ ಯಜ್ಞ ಕುಂಡಕ್ಕೆ ಯಜ್ಞವನ್ನು ಮಾಡುವುದಕ್ಕೆ ಯಜ್ಞೋ ವೈ Vishnu ಎಂಬುದಾಗಿ ಇದೆ. ಹಾಗಾಗಿ ಯಜ್ಞದಿಂದ ಪ್ರಕಟವಾಗುತ್ತಾನೆ. ಹಾಗೂ ಯಜ್ಞವು ಪರಮಾತ್ಮನಿಂದ ಪ್ರಕಟವಾಗುತ್ತದೆ. ಯಜ್ಞ ಎಂಬುದು ಪರಮಾತ್ಮನಿಂದ ಪ್ರಕಟವಾಗುತ್ತದೆ. ಸಾ ಯಜ್ಞಸ್ತಸ್ಯ ಯಜ್ಞ ಸಾ ಯಜ್ಞಸ್ಯ ಶಿರಸ್ಕೃತಂ. ಹಾಗಂದರೆ ಸಾ ಯಜ್ಞ ಅವನು ಸಾಕ್ಷಾತ್ ಯಜ್ಞವಾಗಿದ್ದಾನೆ, ವೇದಿಕೆಯಲ್ಲಿ ಬೆಳಗುವ ಯಜ್ಞಾಗ್ನಿಯಾಗಿದ್ದಾನೆ. ಯಾವ ಬೆಂಕಿ ಜ್ವಾಲೆಯೋ ಇದೆಯೋ ಅದು ಯಜ್ಞಾಗಿ ಯಜ್ಞ ಯಜ್ಞಾಗ್ನಿಯಾಗಿದ್ದಾನೆ. ತಸ್ಯ ಯಜ್ಞ ಅವದೇ ಯಜ್ಞವು ಪ್ರಪಂಚವೆಲ್ಲವೂ ಅವನಿಂದಲೇ ನಿರ್ಮಿತವಾದ ಸೃಷ್ಟಿ ಕಾರ್ಯವೇ ಒಂದು ಮಹಾಯಜ್ಞ. ಹಾಗಾಗಿ ಆ ಯಜ್ಞದ ದಿವ್ಯ ಯಜ್ಞವಾಗಿದೆ. ಈ ಯಜ್ಞ ಕಾರ್ಯವೆಲ್ಲವೂ ಅವನಿಂದಲೇ ಪ್ರಾರಂಭವಾಗುತ್ತದೆ. ಸೃಷ್ಟಿ ಸ್ಥಿತಿ ಪ್ರಳಯ ಎಲ್ಲವೂ ಕೂಡ ಅವನಿಂದಲೇ ಪ್ರಾರಂಭವಾಗುತ್ತದೆ. ಸ ಯಜ್ಞಸ್ಯ ಶಿರಸ್ಕೃತಂ, ಅವನು ಯಜ್ಞದ ಶಿರೋಭಾಗವೆಂದು ಪರಿಗಣಿಸಲ್ಪಟ್ಟಿದೆ. ಪರಮಾತ್ಮನ ಶಿರೋಭಾಗ ಅಂದರೆ ತಲೆಯ ಭಾಗ, ಹಾಗೆ ಹಾಗೆಂದು ಪರಿಗಣಿಸಲ್ಪಟ್ಟಿದೆ ಎಂಬುದಾಗಿ ಈ ಮಂತ್ರದ ಒಂದು ಅರ್ಥ. ಹಾಗಾಗಿ ಈ ಮಂತ್ರದ ಅರ್ಥ. ಹಾಗಾಗಿ ಮುಂದೆ ಇನ್ನು ಏನನ್ನು ಪರಮಾತ್ಮನಿಂದ ತಿಳಿಯಬಹುದು, ಪರಮಾತ್ಮನ ಸೃಷ್ಟಿ ನಿಯಮನ ಎಂಬುದಾಗಿ ಮುಂದೆ ತಿಳಿಯೋಣ. ಇದ್ದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ವಂದನೆಗಳು. ಹಾಗೂ ಫಾರ್ವರ್ಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಲೈಕ್ ಮಾಡಿ. ನಿಮಗೆಲ್ಲರಿಗೂ ನನ್ನ ಪ್ರಣಾಮಗಳು. ಹರಿ ಓಂ.